ಸರ್, ಬಿಜೆಪಿಯ ಪಟ್ಟಿ ಇನ್ನೂ ಬಾಕಿ ಇದೆ, ಯಾವಾಗ ಅದು ಬಿಡುಗಡೆ ಆಗ್ಬೋದು? ದುರ್ಗದಲ್ಲಿ ತಮಗೆ ಈ ಬಾರಿ ಮತ್ತೆ ಟಿಕೆಟ್ ಸಿಗುತ್ತಾ?
ನಾನು ಟಿಕೆಟ್ ಬೇಡ ಅಂತ ಹೇಳಿದ್ದೆ. ನಾನು ಟಿಕೆಟ್ ಬೇಡ ಅಂತ ಹೇಳಿದ್ದೆ. ನಾನೊಬ್ಬ ಸಮಾಜ ಸೇವಕ. ಇವತ್ತು ಡಾಕ್ಟರ್ ಮಂಜುನಾಥ್ ಅವರ ಸೇವೆ ರಾಷ್ಟ್ರಕ್ಕೆ ಅವಶ್ಯಕತೆ ಇದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಅವರ ಮಾರ್ಗದರ್ಶನ ಇಡೀ ರಾಷ್ಟ್ರಕ್ಕೆ, ವಿಶ್ವಕ್ಕೆ ಅವಶ್ಯಕತೆ ಇದೆ ಅಂತೇಳಿ ಅಭ್ಯರ್ಥಿ ಮಾಡಿದ್ದೇವೆ ನಾವು.
ಈಗ ಗ್ಯಾರಂಟಿಗಳ ಮತ್ತೆ ಡಾಕ್ಟರ್ ಸೇವೆ ವರ್ಕೌಟ್ ಆಗ್ತದೆ ಸರ್ ಅಂತೆ.
ಖಂಡಿತವಾಗ್ಲೂ ವರ್ಕೌಟ್ ಆಗೋದೊಂದಿಗೆ ಇವತ್ತಿನ ಆನೇಕಲ್ ತಾಲೂಕಿನ BJP ಕಾರ್ಯಕರ್ತರ ಇವತ್ತಿನ ಸಣ್ಣ ಸಭೆ ಹೃದಯವನ್ನು ಕೊಟ್ಟಿರ್ತಕ್ಕಂಥ, ಜೀವವನ್ನು ಕೊಟ್ಟಿರ್ತಕ್ಕಂಥ ಮಂಜುನಾಥ್ ಅವರ ಚುನಾವಣೆಯಲ್ಲಿ ಒಂದು ಹಳ್ಳಿ ಸೇವೆಯನ್ನು ಮಾಡೋಣ ಅಂತ ಲಕ್ಷಾಂತರ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ.
ಆನೆ ನಡೆದಿದ್ದೆ ದಾರಿ ಅಲ್ವೇನ್ರಿ, ಯಾರು ಕೊಡಬೇಡಿ ಲೆಕ್ಚರ್, ಪ್ಲಸ್ ಮೈನಸ್.
ಜನರ ಸಮಸ್ಯೆ ರಾಜಕಾರಣಿಗೆ ಗೊತ್ತು, ಡಾಕ್ಟರ್ಗೆ ಏನ್ ಗೊತ್ತು ಜನರ ಸಮಸ್ಯೆ ಅಂತ. ಬಾಲಕೃಷ್ಣ ಅವರು ಹೇಳಿದಂತ ಮಾತು ಇದು. ಮಾಜಿ ಶಾಸಕ, ಈಗ ಹಾಲಿ ಶಾಸಕ ಬಾಲಕೃಷ್ಣ ಅವರು ಹೇಳ್ತಾರೆ ಮಾತು.
ಡಾಕ್ಟರ್ ಮಂಜುನಾಥ್ ಅವರು ಲಕ್ಷಾಂತರ ಹೃದಯ ಕಾಯಿಲೆಯಿಂದ ಬಂದಂಥ, ಅನಾರೋಗ್ಯ ಒಳಗಾದಂಥ ಕಡು ಬಡವರ ಹೃದಯವನ್ನು ಅರ್ಥಕೊಂಡಿದ್ದಾರೆ. ಲಕ್ಷಾಂತರ ಮಂದಿಯ ಜೊತೆಯಲ್ಲಿ ಮುಕ್ತವಾಗಿ ಚರ್ಚೆ ಮಾಡಿದ್ದಾರೆ. ಅವರಿಗೆ ಸಮಸ್ಯೆಗೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಜನಜನಿತವಾಗಿತ್ತು ರಾಜ್ಯದಲ್ಲಿ ಮತ್ತು ರಾಜ್ಯಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಆಂಧ್ರ ಪ್ರದೇಶ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು. ಅವರ ಸೇವೆಯನ್ನು ಅನನ್ಯ ರಾಜಕೀಯ ಪಕ್ಷಗಳು, ಅನನ್ಯ ಪ್ರಜ್ಞಾವಂತರು ಶ್ಲಾಘಿಸಿರೋದನ್ನು ಇಡೀ ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಅವರ ಸೇವೆಯನ್ನು ಶ್ಲಾಘಿಸೋ ಅವಶ್ಯಕತೆ ಬರೋದಿಲ್ಲ. ಆದರೆ ಯಾವುದೇ ಕಾರಣಕ್ಕೂ 40 ವರ್ಷಗಳ ಕಾಲ ಅವರ ಸೇವೆಯಲ್ಲಿ ಒಂದು ದಿನ ಮಾಧ್ಯಮದ ಮುಂದೆ ಬಂದು ನಾನು ನನ್ನ ಸೇವೆಯನ್ನು ಗುರುತಿಸಿ ಅಂತ ಡಾಕ್ಟರ್ ಮಂಜುನಾಥ್ ಅವರು ಹೇಳಿರಲಿಲ್ಲ. ಇವತ್ತು ಡಾಕ್ಟರ್ ಮಂಜುನಾಥ್ ಅವರ ಸೇವೆ ರಾಷ್ಟ್ರಕ್ಕೆ ಅವಶ್ಯಕತೆ ಇದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಅವರ ಮಾರ್ಗದರ್ಶನ ಇಡೀ ರಾಷ್ಟ್ರಕ್ಕೆ, ವಿಶ್ವಕ್ಕೆ ಅವಶ್ಯಕತೆ ಇದೆ ಅಂತೇಳಿ ಅಭ್ಯರ್ಥಿ ಮಾಡಿದ್ದೇವೆ ನಾವು.
ಈಗ ಗ್ಯಾರಂಟಿಗಳ ಮತ್ತೆ ಡಾಕ್ಟರ್ ಸೇವೆ ವರ್ಕೌಟ್ ಆಗ್ತದೆ ಸರ್ ಅಂತೆ.
ಖಂಡಿತವಾಗ್ಲೂ ವರ್ಕೌಟ್ ಆಗೋದೊಂದಿಗೆ ಇವತ್ತಿನ ಆನೇಕಲ್ ತಾಲೂಕಿನ BJP ಕಾರ್ಯಕರ್ತರ ಇವತ್ತಿನ ಸಣ್ಣ ಸಭೆ ಆನೇಕಲ್ ತಾಲೂಕಿನ ಪ್ರತಿ ಹಳ್ಳಿಯಿಂದ ನಮ್ಮ ನಾಯಕರು ಬಂದಿದ್ದಾರೆ. ಅಂದರೆ ಎಷ್ಟು ಭಾರತೀಯ ಜನತಾ ಪಕ್ಷ ಸಿದ್ಧಾಂತವನ್ನು ಸ್ವೀಕಾರ ಮಾಡ್ಕೊಳ್ತೀವಿ, ಅದೇ ರೀತಿ ಒಬ್ಬ ಹೃದಯವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಹೃದಯ ಎಲ್ಲ ಈ ದೇಶದ ಈ ರಾಜ್ಯದ ಅನೇಕ ಮಹನೀಯರಿಗೆ ಹೃದಯವನ್ನು ಕೊಟ್ಟಿರ್ತಕ್ಕಂಥ, ಜೀವವನ್ನು ಕೊಟ್ಟಿರ್ತಕ್ಕಂಥ ಮಂಜುನಾಥ್ ಅವರ ಚುನಾವಣೆಯಲ್ಲಿ ಒಂದು ಹಳ್ಳಿ ಸೇವೆಯನ್ನು ಮಾಡೋಣ ಅಂತ ಲಕ್ಷಾಂತರ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ.
ಈಗಾಗಲೇ ಅಣ್ಣ ತಮ್ಮಂದರು ಸಾಕಷ್ಟು ಸೋಲ್ಸ್ಬೇಕಂತ ಪಣ ತೊಟ್ಟಿದ್ದಾರೆ ಸರ್.
ಗೊತ್ತಾಗ್ತದಲ್ಲ, ಜೂನ್ 4ಕ್ಕೆ ಗೊತ್ತಾಗ್ತದೆ. ಈ ರಾಜ್ಯದಲ್ಲಿ ಮಂಜುನಾಥ್ ಅವರ ನಿಸ್ವಾರ್ಥ ಸೇವೆ, ನಿಸ್ವಾರ್ಥ ಡಾಕ್ಟರ್ ಮಂಜುನಾಥ್ ಅವ್ರ ಬಗ್ಗೆ ಈ ರಾಜ್ಯದ ಯಾವುದೇ ರಾಜಕಾರಣಿ, ಯಾವುದೇ ಅಧಿಕಾರಿ, ಯಾವುದೇ ತನಿಖಾ ಸಂಸ್ಥೆ ಚರ್ಚೆ ಆಗಲಿಲ್ಲ, ಆಗೋದು ಇಲ್ಲ. ಅವರ ಪ್ರಾಮಾಣಿಕ ಸೇವೆಗೆ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ. ಮೋದಿಯವರ ನಾಯಕತ್ವದಲ್ಲಿ ಮತ್ತೊಮ್ಮೆ ಮೋದಿ ಈ ಒಂದು ರಾಜ್ಯದಲ್ಲಿ ಒಂದು ಸೇವಾ ಮನೋಭೂಮಿಗೆ ತಂದು ದೇವದೂತನನ್ನು ಗೆಲ್ಲಿಸಿದಂಥ ಆನೇಕಲ್ ತಾಲೂಕು ಕನಕಪುರ ಅಂತ ದೇಶದಲ್ಲಿ ಚರ್ಚೆ ಆಗೋದಕ್ಕೆ ಚುನಾವಣೆ ಆಗ್ತದೆ.
ಸರ್, ವೇದಿಕೆ ಮೇಲೆ 50,000 ಲೀಡ್ ಕೊಡ್ತೀವಿ ಅಂತ ಹೇಳಿದ್ರು. ಕಳೆದ MLA ಚುನಾವಣೆ ಸೋಲನ್ನು ಕೂಡ ಇಲ್ಲಿ ಕಂಡಿದ್ರು ಸರ್. ಸಾಧ್ಯತೆ ಇದೆಯಾ ಅಂತ?
ಅಸೆಂಬ್ಲಿ ಚುನಾವಣೆಗೂ ಲೋಕಸಭಾ ಚುನಾವಣೆಗೂ ಬಹಳಷ್ಟು ವ್ಯತ್ಯಾಸಗಳನ್ನು ಇಡೀ ರಾಷ್ಟ್ರದಲ್ಲಿ ನೋಡಿರ್ತೀವಿ. ಠೇವಣಿ ಕಳ್ಕೊಂಡಿದ್ದಂಥ ಕ್ಷೇತ್ರಗಳಲ್ಲಿ, ಅಸೆಂಬ್ಲಿಯಲ್ಲಿ ಠೇವಣಿಯನ್ನು ಕಳ್ಕೊಂಡಂಥ ಕ್ಷೇತ್ರಗಳಲ್ಲಿ ಅಟಲ್ಜಿ ಇದ್ದಾಗ ನಾವು ಫಸ್ಟ್ ಪ್ಲೇಸ್ ಬಂದಿದ್ದೀವಿ. ಮೋದಿಯವರ 10 ವರ್ಷದ ಸಾಧನೆ ವಿಶ್ವನಾಯಕನಿಗೆ ಹೊರಹೊಮ್ಮಿದ ನಂತರ ಈ ದೇಶದಲ್ಲಿ ಮತ್ತೊಮ್ಮೆ ಮೋದಿ ಪ್ರತಿ ಮನೆಯಲ್ಲಿ ಚರ್ಚೆ ಆಗ್ತಾ ಇದೆ. ನಾವು 50,000 ಲೀಡು ದಾಖಲೆ ಮಾಡ್ತೀವಿ ಆನೇಕಲ್ ತಾಲೂಕಲ್ಲಿ.
ಸರ್, ಬಿಜೆಪಿಯ ಪಟ್ಟಿ ಇನ್ನೂ ಬಾಕಿ ಇದೆ, ಯಾವಾಗ ಅದು ಬಿಡುಗಡೆ ಆಗ್ಬೋದು? ದುರ್ಗದಲ್ಲಿ ತಮಗೆ ಈ ಬಾರಿ ಮತ್ತೆ ಟಿಕೆಟ್ ಸಿಗುತ್ತಾ?
ನಾನು ಟಿಕೆಟ್ ಬೇಡ ಅಂತ ಹೇಳಿದ್ದೆ. ನಾನೊಬ್ಬ ಸಮಾಜ ಸೇವಕ. ಇವತ್ತು ನನ್ನ ಬಗ್ಗೆ ಭಾಳಷ್ಟು ಒತ್ತಡಗಳಾಗಿದೆ. ಪಕ್ಷ ತೀರ್ಮಾನಕ್ಕೆ ನಾನು ಬದ್ಧ ಆಗಿದ್ದೀನಿ ಅಷ್ಟೇ. ನಾನು ಪಕ್ಷ ತೀರ್ಮಾನಕ್ಕೆ ನಾನು ಬದ್ಧ ಆಗಿದ್ದೀನಿ. ಒಬ್ಬ ಸಮಾಜ ಸೇವಕನಾಗಿರ್ಬೇಕಂತ ಹೇಳಿದ್ದೆ ನಾನು, ಅದೇ ರೀತಿ ಇದ್ದೇನೆ. ಪಕ್ಷ ಏನು ಹೇಳ್ತಾರೆ ಅದು ನಡ್ಕೊತೇನೆ.
ಅಲ್ಲ ಸರ್, ಅಪ್ಪ ಮಕ್ಕಳ ಇದರಲ್ಲಿ ಬಿಜೆಪಿ ಬಡವಾಯಿತು ಅಂತ ಹೇಳ್ತೀರ ಈಶ್ವರಪ್ಪನವರು.
ಸರ್, ಶಿವಮೊಗ್ಗದಲ್ಲಿ ಈಶ್ವರಪ್ಪನವರ ವಿಜೇಂದ್ರ ಮತ್ತು ಯಡಿಯೂರಪ್ಪನವರ ಅವರ ಹಿಡಿತದಿಂದ ಪಕ್ಷ ನಲಿಗೋಗ್ತಿದೆ, ನಾನು ಬಂಡಾಯ ಅಭ್ಯರ್ಥಿ ಆಗ್ತೀನಿ, ಸಿಟಿ ರವಿಗೆ, ಈಶ್ವರಪ್ಪನವರಿಗೆ ಹಾಗೆ ಇನ್ನು ಉಳಿದಂತವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಈಶ್ವರಪ್ಪನವರು ರಣಕಹಳೆ ಮೊಳಗಿಸಿದ್ರೆ.
ವೈಯಕ್ತಿಕ ವಿಚಾರಗಳಿಗಿಂತ ದೇಶದ ಹಿತಾಸಕ್ತಿ ಭಾಳ ಮುಖ್ಯ.
ಚೂರು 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 ಮುಂದಕ್ಕೆ ಹೋಗಿ
ರಾಷ್ಟ್ರೀಯತೆಯ ವಿಚಾರಧಾರೆಯಲ್ಲಿ BJP ಕಾರ್ಯಕರ್ತನ ನಡೆಯುತ್ತದೆ. ಅನೇಕರು ಇವತ್ತೇನು ಈಶ್ವರಪ್ಪ ಇರ್ಬೋದು, ರವಿ ಇರ್ಬೋದು, ಕಟೀಲ್ ಇರ್ಬೋದು, ಸದಾನಂದ ಗೌಡ ಇರ್ಬೋದು, ಎಲ್ಲರೂ ಸಂಘದ ಪರಿವಾರದಿಂದ ಬಂದಿರ್ತಕ್ಕಂಥವ್ರು. ಬಹುಶಃ ಯಾವುದೇ ಕ್ಷಣದಲ್ಲಿ ಅವರು ಈ ದೇಶಭಕ್ತಿಯನ್ನು ಮೆಚ್ಕೊಳ್ತಾರೆ, ಮತ್ತೊಮ್ಮೆ ಮೋದಿ ಅನ್ನೋ ವಿಚಾರಧಾರೆಗೆ ಅವರು ಹೊಂದ್ಕೊಳ್ತಾರೆ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗ್ತಂತ ವಿಶ್ವಾಸ ನನಗಿದೆ.
ತಾವು ಪ್ರಚಾರಕ್ಕೆ ಆನೇಕಲ್
ಇಡೀ ರಾಜ್ಯ, ರಾಷ್ಟ್ರ, ನಾನೀಗ ರಾಷ್ಟ್ರ ಯಾವ ರಾಜ್ಯಕ್ಕೆ ಎಲ್ಲಿ ಹೋಗ್ತೀನೋ ನನ್ನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನ ಗೆಲುವಿಗಾಗಿ ಎಲ್ಲೇ ಹೋಗು ಅಂದರೆ ಅಲ್ಲಿ ಕೆಲಸ ಮಾಡೋದು ಸಿದ್ಧ ಇದ್ದೇನೆ.
ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು, ರಾಷ್ಟ್ರ ನಾಯಕರು.
ಆನೇಕಲ್ ತಾಲೂಕು ವಿಶೇಷವಾಗಿ ನನ್ನ ಮನೆ ನನ್ನ ಊರಾಗಿರೋದ್ರಿಂದ ಹೆಚ್ಚು ಲೀಡ್ ಕೊಡಬೇಕು. ಮತ್ತೊಮ್ಮೆ ಮೋದಿ ಈ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ ಗೆಲ್ಲಿಸೋದು ನನ್ನ ಧ್ಯೇಯ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.